ವೃತ್ತ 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 ಎಲ್ಲೆಲ್ಲೂ ನೀ ಆವೃತ, ಸುತ್ತಮುತ್ತ ಸುತ್ತು ಸಿಕ್ತು ವೃತ್ತ ಮತ್ತು, ಎತ್ತ ತಿರುಗಿ ನಿಲ್ಲೇ ಸೈನಿಕ ಬಿಂದುಗಳನೇಕ, ಎತ್ತ ತಿರುಗಿ ನಿಲ್ಲೇ ಸೈನಿಕ ಬಿಂದುಗಳನೇಕ, ಮತ್ತೆ ಕೇಂದ್ರಕ್ಕೆ ಲಗ್ಗೆ ಸಿಡಿವ ತ್ರಿಜ್ಯಗಳನೇಕ, ಮತ್ತೆ ಕೇಂದ್ರಕ್ಕೆ ಲಗ್ಗೆ ಸಿಡಿವ ತ್ರಿಜ್ಯಗಳನೇಕ, ವೃತ್ತದ ಬಿಂದು ಬಿಂದುಗೆ ನೆಗೆಯುವ ರೇಖಾ ಖಂಡ, ವೃತ್ತದ ಬಿಂದು ಬಿಂದುಗೆ ನೆಗೆಯುವ ರೇಖಾ ಖಂಡ, ಪರಿಮಳ ಹೀರುವ ದುಂಬಿಯೇ ಜಾ ಜ್ಯಾಮಿತಿ ಪ್ರಚಂಡ. ವೃತ್ತ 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 ಎಲ್ಲೆಲ್ಲೂ ನೀ ಆವೃತ, ಸುತ್ತಮುತ್ತ ಸುತ್ತು ಸಿಕ್ತು ವೃತ್ತ ಮತ್ತು. ವೃತ್ತದ ಭಾಗವೇ ನಾನು, ನನ್ನ ಹೆಸರೇ ಕಂಸ, ವೃತ್ತದ ಜಾಗಳಿಗೆಲ್ಲ ದೊಡ್ಡವನು ಈ ವ್ಯಾಸ. ವ್ಯಾಸ ಕಂಸ ಸಯೋಗ ಅರ್ಧ ವೃತ್ತ ಖಂಡ, ವೃತ್ತದ ಬಿಲ್ಲು ಬಿಡುವೆ ಲಂಬ ಕೋನದ ದಂಡ, ವೃತ್ತದ ಬಿಲ್ಲು ಬಿಡುವೆ ಲಂಬ ಕೋನದ ದಂಡ. ಲಘು ವೃತ್ತ ಖಂಡದಿ ಆಗುವುದಧಿಕ ಕೋನ, ಅಧಿಕ ವೃತ್ತ ಖಂಡದಿ ಮೂಡುವುದು ಲಘು ಕೋನ. ಸಮಾನ ಜಾಗಳು ಕೇಂದ್ರಕ್ಕೆ ನಡುವೆ ಸಮಾನಾಂತರ, ತ್ರಿಜ್ಯವು ದುಪ್ಪಟ್ಟಾದರೆ ವ್ಯಾಸಕ್ಕೆ ಸರಿ ಸಮಾನ, ತ್ರಿಜ್ಯವು ದುಪ್ಪಟ್ಟಾದರೆ ವ್ಯಾಸಕ್ಕೆ ಸರಿ ಸಮಾನ. ಜಾ ಬಾಧಿಸೆ ವೃತ್ತಕ್ಕೆ ಆದರೆ ಹಾಯದ ವ್ಯಾಸಕ್ಕೆ, ಜಾ ಬಾಧಿಸೆ ವೃತ್ತಕ್ಕೆ ಆದರೆ ಹಾಯದ ವ್ಯಾಸಕ್ಕೆ, ವೃತ್ತದ ಅರಮನೆ ಆಯಿತು ಇಬ್ಬಾಗದ ಮನೆ ವಾಸಕ್ಕೆ, ವೃತ್ತದ ಅರಮನೆ.